ಪ್ರಿಯ ಸ್ನೇಹಿತರೆ, ಇಂದಿನ ಸಂಚಿಕೆಯಲ್ಲಿ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅಭಿನಯದ ಒಂದೇ ಗುರಿ ಈ ಚಿತ್ರದ ವಿಶೇಷತೆಗಳ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ.
ಈ ಚಿತ್ರವು 1979ರ ಆಸ್ಟ್ರೇಲಿಯನ್ ಚಿತ್ರವಾದ ಮ್ಯಾಡ್ ಮ್ಯಾಕ್ಸ್ ಎಂಬ ಚಿತ್ರದ ಮೇಲೆ ಆಧಾರಿತವಾಗಿದೆ. ಈ ಚಿತ್ರದಲ್ಲಿ ಆಗಿನ ಕಾಲದ ಘಟಾನುಘಟಿ ಖಳನಟರೆಲ್ಲರೂ ಅಭಿನಯಿಸಿದ್ದಾರೆ. ಟೈಗರ್ ಪ್ರಭಾಕರ್, ವಜ್ರಮುನಿ, ಶಕ್ತಿಪ್ರಸಾದ್, ಸುಧೀರ್, ನಿಗ್ರೋಜಾನಿ, ಸುಂದರಕೃಷ್ಣ ಅರಸ್, ಪೆಪ್ಸಿ ವಿಜಯನ್ ಇವರೆಲ್ಲರೂ ದರೋಡೆಕೋರರ ಪಾತ್ರದಲ್ಲಿ ಅದ್ಭುತವಾಗಿ ಅಭಿನಯಿಸಿದ್ದು ಚಿತ್ರವು ಆಕ್ಷನ್ ಓರಿಯೆಂಟೆಡ್ ಸಿನಿಮಾ ಆಗಿದೆ. ಅದರಲ್ಲೂ ಮುಖ್ಯವಾಗಿ ಮೇನ್ ವಿಲನ್ ಪಾತ್ರದಲ್ಲಿ ಟೈಗರ್ ಪ್ರಭಾಕರ್ ಅವರ ಲುಕ್ ಮತ್ತು ಹೇರ್ ಸ್ಟೈಲ್ ಹಾಗೂ ಅವರ ಪರ್ಫಾರ್ಮೆನ್ಸ್ ಅಂತೂ ತುಂಬ ಪ್ರಚಂಡವಾಗಿದ್ದು ನೋಡುಗರಿಗೆ ಭಯ ಹುಟ್ಟಿಸುತ್ತದೆ. ಈ ಚಿತ್ರವು kannada ಸಿನಿ ಜಗತ್ತಿನಲ್ಲಿ ಒಂದು ಹೊಸ ಅಲೆಯನ್ನು ಶುರು ಮಾಡಿತ್ತು. ಕಾರಣ, ಈ ಚಿತ್ರದ ಕಥೆಯು ಆಗಿನ ಕಾಲಕ್ಕೆ ಸ್ವಲ್ಪ ಡಿಫ್ರೆಂಟ್ ಜಾನರ್ ಆಗಿದ್ದು ದರೋಡೆಕೋರರ ಮೇಲೆ ಕೇಂದ್ರೀಕೃತವಾಗಿದೆ. ಸುಮಾರು 10ರಿಂದ 15 ಜನರ ವಿಚಿತ್ರ ಮನೋಪ್ರವೃತ್ತಿಯುಳ್ಳ ದರೋಡೆಕೋರರ ಗ್ಯಾಂಗ್ ಬಸ್ಸುಗಳನ್ನು ಅಡ್ಡಕಟ್ಟಿ ದರೋಡೆ ಮಾಡುವುದು, ಒಂಟಿ ಮನೆಗಳಲ್ಲಿ ಕಳ್ಳತನ ಹಾಗೂ ಒಂಟಿ ಮಹಿಳೆಯರು ಇವರ ಗುರಿಯಾಗಿರುತ್ತಾರೆ. ಈ ದರೋಡೆಕೋರರ ಗ್ಯಾಂಗ್ನ ಸದಸ್ಯರು ಒಂದೊಂದು ಪ್ರಾಣಿಗಳ ಶಬ್ದಗಳನ್ನು ಅನುಕರಿಸುತ್ತಿರುತ್ತಾರೆ. ಅದೂ ಅಲ್ಲದೆ ಈ ಚಿತ್ರವು kannada ಸಿನಿ ಜಗತ್ತಿನಲ್ಲಿ ಕಲ್ಟ್ ಕ್ಲಾಸಿಕ್ ಎಂಬುದಾಗಿ ಪರಿಗಣಿಸಲಾಗಿದೆ. ರಾಜನ್ ನಾಗೇಂದ್ರ ಜೋಡಿ ಸಂಯೋಜಿಸಿರುವ ಸಂಗೀತವಂತೂ ಅತ್ಯದ್ಭುತವಾಗಿದೆ. ಹಿನ್ನೆಲೆ ಸಂಗೀತವಂತೂ ಮಹೋನ್ನತವಾಗಿದ್ದು ಚಿತ್ರದ ಒಂದು ಪಾತ್ರವೇ ಆಗಿದ್ದು ಚಿತ್ರಕ್ಕೆ ಒಂದು ಮೆರುಗನ್ನೇ ನೀಡಿದೆ. ಅದರಲ್ಲೂ ವಿಲನ್ ಗ್ಯಾಂಗ್ನವರು ಅನುಕರಿಸುವ ಪ್ರಾಣಿಗಳ ಶಬ್ದಗಳು, ಆಗಿನ ಕಾಲದ ಜಾವಾ ಬೈಕ್ಗಳ ಶಬ್ದ, ಆಕ್ಷನ್ ಸೀಕ್ವೆನ್ಸ್ನಲ್ಲಿ ಬೈಕ್ ಚೇಸಿಂಗ್ ದೃಶ್ಯಗಳು ತುಂಬ ರೋಚಕವಾಗಿ ಮೂಡಿಬಂದಿದ್ದು ಮೈ ನವಿರೇಳಿಸುವಂತಿದೆ. ಇನ್ನು ಪೆಪ್ಸಿ ವಿಜಯನ್ರವರು ಸಂಯೋಜಿಸಿರುವ ಸಾಹಸ ದೃಶ್ಯಗಳು, ಬೈಕ್ ಚೇಸಿಂಗ್ ಸೀಕ್ವೆನ್ಸ್ ಹಾಗೂ ಕ್ಲೈಮ್ಯಾಕ್ಸ್ನ ಫೈಟ್ ಅಂತೂ ವಾವ್ ಎಂಬಂತಿದ್ದು ಹಾರ್ಟ್ ಪಂಪಿಂಗ್ ಎಂಬಂತೆ ಮೂಡಿಬಂದಿವೆ. ಇನ್ನು ಈ ಚಿತ್ರದ ನಿರ್ದೇಶಕರಾದ ಶ್ರೀ ಭಾರ್ಗವರವರು ಕಲಾ ಮಾಧ್ಯಮ ಯೂಟ್ಯೂಬ್ ಚಾನಲ್ಗೆ ಮಾತನಾಡುತ್ತಾ ಹೇಳುತ್ತಾರೆ, ಈ ಚಿತ್ರಕ್ಕಾಗಿ 10 ಜಾವಾ ಬೈಕ್ಗಳನ್ನು ಖರೀದಿ ಮಾಡಿ ಅವುಗಳ ಹ್ಯಾಂಡಲ್ ಬಾರ್, ಪೆಟ್ರೋಲ್ ಟ್ಯಾಂಕ್, ಹೆಡ್ಲೈಟ್ಗಳನ್ನು ಅವರಿಗೆ ಬೇಕಾದ ರೀತಿಯಲ್ಲಿ ಆಲ್ಟರ್ ಮಾಡಿ ಪ್ರತಿದಿನ ಶೂಟಿಂಗ್ ಸ್ಪಾಟ್ಗೆ ಲಾರಿಯಲ್ಲಿ ತರಿಸಲಾಗುತ್ತಿತ್ತು ಎಂದಿದ್ದಾರೆ. 3 ಜನ ಮೆಕ್ಯಾನಿಕ್ಗಳು, ಸ್ಪೇರ್ ಪಾರ್ಟ್ಸ್ಗಳು, ಕ್ಲಚ್ ಪ್ಲೇಟ್ಸ್ ಹಾಗೂ MP Shankar ಅವರಿಗಾಗಿಯೇ ದೊಡ್ಡ BSA ಬೈಕನ್ನು ಹಾಗೂ ವಿಷ್ಣುವರ್ಧನ್ ರವರಿಗಾಗಿ ಇಂಪೋರ್ಟೆಡ್ ಬೈಕನ್ನು ತರಿಸಲಾಗಿತ್ತು. 2 ಬೈಕ್ಗಳನ್ನು ಕೇವಲ ಫೈಟ್ ಸೀನ್ನಲ್ಲಿ ಜಂಪ್ ಮಾಡಿಸುವುದಕ್ಕಾಗಿಯೇ ರೆಡಿ ಮಾಡಲಾಗಿತ್ತು. ಇಷ್ಟು 14 ಬೈಕ್ಗಳನ್ನು ಲಾರಿಯಿಂದ ಇಳಿಸಿಕೊಳ್ಳುವುದಕ್ಕಾಗಿ ಮರದ ದೊಡ್ಡ ಫ್ಲ್ಯಾಂಕೋವನ್ನು ಶೂಟಿಂಗ್ ಸ್ಪಾಟ್ಗೆ ಲಾರಿಯಲ್ಲಿ ತರಿಸಲಾಗುತ್ತಿತ್ತು ಎಂದಿದ್ದಾರೆ.
ಈ ಚಿತ್ರವನ್ನು ನೋಡಿದ KCN Chandrashekhar ರವರು ಈ ಚಿತ್ರವನ್ನು ಹಿಂದಿಯಲ್ಲಿ ರಜನಿಕಾಂತ್ ರವರನ್ನು ಹೀರೋ ಆಗಿ ಹಾಕಿಕೊಂಡು ಮಾಡಬೇಕೆಂದಿದ್ದರು. ಆದರೆ ಕಾರಣಾಂತರಗಳಿಂದಾಗಿ ಅದು ಈಡೇರಲಿಲ್ಲ. ಈ ಚಿತ್ರವನ್ನು MP Shankar ಅವರು ನಿರ್ಮಾಣ ಮಾಡುವುದರ ಜೊತೆಗೆ ಅವರೇ ಕಥೆಯನ್ನು ಸಹ ಹೆಣೆದಿದ್ದಾರೆ ಹಾಗೂ ಒಂದು ಮುಖ್ಯ ಪಾತ್ರದಲ್ಲೂ ಸಹ ಅಭಿನಯಿಸಿದ್ದಾರೆ. ಇನ್ನು ಈ ಚಿತ್ರದ ಮತ್ತೊಂದು ವಿಶೇಷತೆ ಎಂದರೆ ಈ ಚಿತ್ರವನ್ನು ತೀರಾ ಇತ್ತೀಚೆಗೆ ಸಿನಿಮಾಸ್ಕೋಪ್ನಲ್ಲಿ 5.1 DTSನಲ್ಲಿ ರೀ ರಿಲೀಸ್ ಮಾಡಲಾಗಿದ್ದು, ಆಗಲೂ ಸಹ ಈ ಚಿತ್ರವು ಗುಡ್ ರೆಸ್ಪಾನ್ಸ್ ಪಡೆದುಕೊಂಡಿದೆ. ಅದು ಅಲ್ಲದೆ ರೀ ರಿಲೀಸ್ ಸಮಯದಲ್ಲಿ ವಿಷ್ಣುದಾದಾರವರ ದೊಡ್ಡ ದೊಡ್ಡ ಕಟೌಟ್ಗಳನ್ನು ಹಾಕಿ ಸಾಗರೋಪಾದಿಯಲ್ಲಿ ಅಭಿಮಾನಿಗಳು ಸೇರಿ ಸಂಭ್ರಮಿಸಿದರು. ಇನ್ನು ಅಭಿನವ ಭಾರ್ಗವ ವಿಷ್ಣುವರ್ಧನ್ ರವರ ಪರ್ಫಾರ್ಮೆನ್ಸ್ ಅಂತೂ ಹೇಳಲೇಬೇಕಿಲ್ಲ. ಅವರ ಅಭಿನಯ, ಫೈಟ್ ಸೀಕ್ವೆನ್ಸ್ ಹಾಗೂ ಪರ್ಫಾರ್ಮೆನ್ಸ್ ಅಂತೂ ತುಂಬ ಅದ್ಭುತವಾಗಿ ಮೂಡಿಬಂದಿದ್ದು ಈ ಚಿತ್ರಕ್ಕೆ ಕಳಶವಿಟ್ಟಂತಿದೆ. ಇತ್ತೀಚಿನ ದಿನಗಳಲ್ಲಿ ಈ ಚಿತ್ರದ ಆಕ್ಷನ್ ಸೀಕ್ವೆನ್ಸ್ ಒಂದನ್ನು ತಮಿಳಿನಲ್ಲಿ ತೀರಾ ಇತ್ತೀಚೆಗೆ ಬಿಡುಗಡೆಯಾದ ಸಾರ್ಪಟ್ಟ ಪರಂಪರೆ ಚಿತ್ರದ ಡ್ಯಾನ್ಸಿಂಗ್ ರೋಸ್ ಆಕ್ಷನ್ ಸೀಕ್ವೆನ್ಸ್ಗೆ ಹೋಲಿಕೆ ಮಾಡಲಾಗುತ್ತಿದೆ. ಅಂದರೆ ಸರಿಸುಮಾರು 40 ವರ್ಷಗಳ ಮುಂಚೆಯೇ ಈ ರೀತಿ ದೃಶ್ಯಗಳನ್ನು ಸಂಯೋಜಿಸಿರುವುದು ನಿರ್ದೇಶಕರ ಜಾಣ್ಮೆಯನ್ನು ತೋರಿಸುತ್ತದೆ. ವೀಕ್ಷಕರೇ, ನಿಮಗೂ ಸಹ ಸಮಯ ಸಿಕ್ಕರೆ ಈ ಸಿನಿಮಾವನ್ನು ವೀಕ್ಷಿಸಿ ವಿಶಿಷ್ಟ ಹಾಗೂ ವಿಭಿನ್ನ ಅನುಭವವನ್ನು ನಿಮ್ಮದಾಗಿಸಿಕೊಳ್ಳಿ. ಇದು ಯೂಟ್ಯೂಬ್ನಲ್ಲಿ ಲಭ್ಯವಿದೆ.